ಶ್ರೀನಿವಾಸನ್ ರವರ ಧರ್ಮನಿಷ್ಠೆ ಮತ್ತು ಔದಾರ್ಯ. ಶ್ರೀನಿವಾಸನ್ ರವರ ಪರಿಚಯ ಆದದ್ದು ನಾನು I I ಟಿಯಲ್ಲಿದ್ದಾಗ. ಅವರು ಅಲ್ಲಿಯ ಕಂಪ್ಯೂಟರ್ ಡಿಪಾರ್ಟ್ಮೆಂಟ್ಗೆ ಸಿಸ್ಟಮ್ಸ್ ಮ್ಯಾನೇಜರ್ ಆಗಿ ಬಂದರು. ಅವರಿಗೆ ವೇದಾಭ್ಯಾಸದಲ್ಲಿ ಬಹಳ ಆಸಕ್ತಿ. ನಾನು ಸಾಯಂಕಾಲದ ವೇಳೆ ವೇದಾಭ್ಯಾಸ ಮಾಡಿಸುವುದನ್ನು ತಿಳಿದು ಬಂದು ಸೇರಿದರು. ಹೀಗೇ ಪರಿಚಯ ಬೆಳೆದು ಗಾಢವಾಯಿತು. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವರಿಗೆ ವೇದೋಕ್ತ ಕರ್ಮಗಳನ್ನು ಯಥಾವತ್ತಾಗಿ ಸೂತ್ರಕಾರರು ಹೇಗೆ ಹೇಳಿದ್ದಾರೋ ಹಾಗೆಯೇ ಮಾಡಬೇಕೆಂಬ ತೀವ್ರವಾದ ಆಸೆ. ಪ್ರತಿಯೊಂದನ್ನೂ ಕೇಳಿ ತಿಳಿದುಕೊಳ್ಳುವ ಸ್ವಭಾವ, ಪರಿಪ್ರಶ್ನೇನ ಸಮಾಜದಲ್ಲಿ ನಡೆಯುತ್ತಿರುವುದಕ್ಕೆ ವಿರುದ್ಧವಾಗಿ ನಡೆಯಬೇಕಾದ ಸಂದರ್ಭ ಬಂದರೂ ವಿಚಲಿತರಾಗದೆ ಅನುಸರಿಸುವ ಸಾತ್ವಿಕ ಧೈರ್ಯ. ಈ ತತ್ವವನ್ನು ಅನುಸರಿಸಿಯೇ ಏಳನೇ ವರ್ಷದಲ್ಲಿಯೇ ಗರ್ಭಾಷ್ಟಮ ಮಗನಿಗೆ ಉಪನಯನ ಮಾಡಬೇಕೆಂದು ಸಂಕಲ್ಪಿಸಿ ನಾನೇ ಅದನ್ನು ಮಾಡಿಸಬೇಕೆಂದು ಹಠ ಹಿಡಿದರು. ಹೀಗೇ ಮಾತನಾಡುತ್ತಾ ಒಂದು ದಿನ ಆಪಸ್ತಂಭ ಧರ್ಮಸೂತ್ರದಲ್ಲಿರುವ ವಿಷಯ ಹೇಳಿದೆ. ಆಪಸ್ತಂಭರು ಧರ್ಮಸೂತ್ರದಲ್ಲಿ ಅವಿದ್ವಾನ್ನಾದವನು ವಿದ್ವಾಂಸನಲ್ಲದಿರುವವನು ಉಪನಯನ ಮಾಡಿದರೆ ವಿದ್ಯಾರ್ಥಿಯನ್ನು ಕತ್ತಲೆಯಿಂದ ಕತ್ತಲೆಗೆ ತಳ್ಳಿದ ಹಾಗಾಗುತ್ತದೆ. ಉಪನಯನ ಮಾಡುವುದು ತಂದೆಯ ಜನ್ಮಸಿದ್ಧ ಹಕ್ಕಲ್ಲ. ತಂದೆಯೇ ವಿದ್ಯಾವಂತನಾಗಿದ್ದರೆ ಬೇರೆ ವಿಷಯ, ವಿದ್ಯಾವಂತನಲ್ಲದಿದ್ದರೆ ಬೇರೆ ಯೋಗ್ಯ ವಿದ್ಯಾವಂತನ ಹತ್ತಿರ ಉಪನಯನ ಮಾಡಿಸಬೇಕು ಎಂದು ಹೇಳಿದ್ದಾರೆ. ಪ್ರಾಯಶಃ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಬಿಟ್ಟು ಬರುವಾಗ ಗುರುಗಳ ಕೈಯಲ್ಲೇ ಉಪನಯನ ನೆರವೇರಿಸುತ್ತಿದ್ದರು ಅಂತ ಕಾಣುತ್ತೆ ಎಂದು ಶ್ರೀನಿವಾಸನ್ರವರಿಗೆ ಹೇಳಿದೆ. ಅವರು ಕೂಡಲೇ, ನೀವೇ ಕೂತು ನನ್ನ ಮಗನಿಗೆ ಉಪನಯನ ಮಾಡಬೇಕು, ನಾನು ನೋಡಿ ಸಂತೋಷಿಸುತ್ತೇನೆ. ಮುಖ್ಯವಾಗಿ ಯೋಗ್ಯರಿಂದ ಅವನಿಗೆ ಸಂಸ್ಕಾರವಾಗಿ ಅವನ ವಿದ್ಯಾಪ್ರಗತಿ ನಮಗೆ ಮುಖ್ಯವೇ ಹೊರತು ನಾನೇ ಮಾಡಬೇಕು ಎಂಬ ಒಣ ಗೌರವವಲ್ಲ. ಅವರ ಧೋರಣೆ, ಧರ್ಮನಿಷ್ಠೆ ನನಗೆ ಬಹಳ ಇಷ್ಟವಾಯಿತು. ಆದರೆ ಅವರ ಹಿರಿಯರು ತಾಯಿ ತಂದೆ ಇದ್ದರು, ಬಂಧುಗಳು, ಅದೂ ತಮಿಳುನಾಡಿನಲ್ಲಿ ಏನೆನ್ನುತ್ತಾರೆ ಎಂಬ ಯೋಚನೆ ಕಾಡಿತು. ಅನವಶ್ಯಕವಾಗಿ ಚರ್ಚೆಯನ್ನು ಹುಟ್ಟಿಹಾಕಬಾರದು ಎಂದುಕೊಂಡು ಅವರ ಮನಸ್ಸನ್ನು ತಿರುಗಿಸಲು ಬಹಳ ಕಷ್ಟಪಟ್ಟೆ. ನಾನೇ ಮಾಡಿಸುತ್ತಿರುವಾಗ ನಾನೇ ಅವನಿಗೆ ಉಪದೇಶ ಮಾಡಿದ ಹಾಗಾಗುತ್ತದೆ, ನಿಮ್ಮ ಅಭೀಷ್ಟವೂ ನೆರವೇರುತ್ತದೆ. ಆದರೆ ನೀವೇ ದಂಪತಿಗಳು ಹಸೆಯ ಮೇಲೆ ಕೂರಬೇಕು ಎಂದು ಒಪ್ಪಿಸಿ ಉಪನಯನ ನಿಶ್ಚಯ ಮಾಡಿದರು.
ಹದಿನೈದು ದಿನಗಳ ಹಿಂದೆಯೇ ಔಪಾಸನೆಯನ್ನು ಆರಂಭಿಸಿ ಬೆಳಗ್ಗೆ ಸಾಯಂಕಾಲ ಉಪಾಸನೆ ಮಾಡಿ ಅಗ್ನಿ ಪರಿಚರ್ಯೆ ಮಾಡಿದುದು. ಉಪನಯನಕ್ಕೆ ಮುಂಚೆ ಮೂರು ದಿನ ದೀಕ್ಷೆಯಲ್ಲಿದ್ದು ಕೂಷ್ಮಾಂಡ ಹೋಮ ಮಾಡಿದರು. ಉಪನಯನವನ್ನು ಮನೆಯಲ್ಲಿಯೇ ಮಾಡುವುದು ಉಚಿತವೆಂದು ಹೇಳಿದ್ದಕ್ಕೆ ತಾವು ಇದ್ದ ಕ್ವಾರ್ಟರ್ಸ್ನಲ್ಲಿಯೇ ಮಾಡಿದರು. ನನ್ನ ಮನೆಗೂ ಅವರಿಗೂ ಹತ್ತಿರ ಇದ್ದುದರಿಂದ ಎಲ್ಲ ಅನುಕೂಲವಾಯಿತು. ಉಪನಯನ ಚೆನ್ನಾಗಿ ನಡೆಯಿತು. ಮೂರು ದಿನಗಳು ಅಗ್ನಿ ಇಟ್ಟುಕೊಂಡು ನಿತ್ಯ ಅಗ್ನಿ ಕಾರ್ಯ ಮಾಡಿಸಿದರು. ಇದಾದ ಎರಡು ಮೂರು ವರ್ಷಗಳಲ್ಲಿ I I T ಬಿಟ್ಟು ತಮ್ಮ ಸ್ವಂತ ಸಾಫ್ಟ್ವೇರ್ ಕಂಪನಿಯನ್ನು ಆರಂಭಿಸಿದರು. ಈಗ ಅದನ್ನೇ ಬೃಹತ್ ಕಂಪನಿಯನ್ನಾಗಿ ಬೆಳೆಸಿ ಸುಮಾರು ನಾನ್ನೂರು ಐನೂರು ಜನಗಳಿಗೆ ಕೆಲಸ ಕೊಟ್ಟು ನಡೆಸುತ್ತಿದ್ದಾರೆ. ವಿಶೇಷವಾದ ಯಾವ ಧಾರ್ಮಿಕ ಕೆಲಸ ಮನೆಯಲ್ಲಿ ನಡೆದರೂ ನನ್ನ ನೇತೃತ್ವದಲ್ಲಿಯೇ ನಡೆಯಬೇಕೆಂದು ಅವರ ಆಶಯ. ಹಾಗೆಯೇ ನಡೆಸುತ್ತಿದ್ದಾರೆ. ಏಳೆಂಟು ವರ್ಷಗಳ ಹಿಂದೆ ಮಗಳ ವಿವಾಹ ನಿಶ್ಚಯಿಸಿದರು. ಅದನ್ನು ಶಾಸ್ತ್ರೀಯವಾಗಿ ನಾಲ್ಕು ದಿನಗಳು ಅಗ್ನಿಪರಿಚರ್ಯೆ ಮಾಡಿ ನಡೆಸಬೇಕೆಂದು ಅವರ ಸದಿಚ್ಛೆ. ಅವರ ಬೀಗನಾಗುವವರನ್ನೂ ಅಳಿಯನಾಗುವವನನ್ನೂ ಮನೆಗೆ ಕರೆಸಿ ನಾನು ಹೋಗಿದ್ದಾಗ ನನ್ನಿಂದ ವಿವಾಹ ಕ್ರಮದ ಮೇಲೆ ಉಪನ್ಯಾಸವನ್ನು ಮಾಡಿಸಿದರು. ಆದರೆ ಬೀಗರಾಗುವವರ ಮನಸ್ಸು ಅದಕ್ಕೆಲ್ಲ ಒಪ್ಪಲಿಲ್ಲ ಎಂದು ಕಾಣುತ್ತೆ. ನನಗೆ ತೊಂದರೆ ಕೊಡಲಿಲ್ಲ. ನಾನು ಮಾಡಿಸಲು ಹೋದರೆ ಮುಖ್ಯವಾದ ಶಾಸ್ತ್ರ ವಿಷಯದಲ್ಲಿ ಯಾವುದರಲ್ಲಿಯೂ ರಾಜಿ ಮಾಡಿಕೊಳ್ಳುವುದಿಲ್ಲವೆನ್ನುವುದು ಗೊತ್ತು. ಅವರಿಗೂ ಅದು ಇಷ್ಟವೇ. ಆದರೆ ಇತರರಿಂದ ನನಗೆ ಯಾವ ರೀತಿಯ ಮಾನಸಿಕ ಅಸಮಾಧಾನವೂ ಆಗಬಾರದೆಂದು ಅವರ ಆಶಯ. ನನ್ನ ಮನಸ್ಸಿನಂತೆ ನಡೆಯುವುದು ಯಾವಾಗ ಸಾಧ್ಯವಿಲ್ಲ ಎನಿಸುತ್ತದೆ, ಆಗ ನನ್ನನ್ನೇ ಕೈಬಿಡಬೇಕೆಂಬುದು ಅವರ ತತ್ವ. ಅದರಂತೆ ಮಗಳ ವಿವಾಹವನ್ನು ನಾನಿಲ್ಲದೆಯೇ ಮಾಡಿದರು. ಎರಡು ಸಾವಿರದ ನಾಲ್ಕು ಮೇ ತಿಂಗಳಲ್ಲಿ ಮಗನ ವಿವಾಹವನ್ನು ಇಟ್ಟುಕೊಂಡಿದ್ದರು. ನನಗೆ ಆರು ತಿಂಗಳ ಹಿಂದಿನಿಂದಲೇ ಸೂಚನೆ ಕೊಟ್ಟು ವಿವಾಹದ ವಿಷಯಗಳನ್ನು ಆಂಗ್ಲೇಯ ಭಾಷೆಯಲ್ಲಿ ನನ್ನ ಕೈಯಲ್ಲಿ ಬರೆಸಿ ಬೇಕಾದವರಿಗೆಲ್ಲ ಅದನ್ನು ಹಂಚಿ ಮಗನಿಗೂ ಸೊಸೆಯಾಗುವವಳಿಗೂ, ಸೊಸೆ ಕೊಯಮತ್ತೂರು ಕಾಲೇಜಿನಲ್ಲಿ ಮ್ಯಾನೇಜ್ಮೆಂಟ್ ಉಪಾಧ್ಯಾಯಿನಿ, ಅದನ್ನು ಚೆನ್ನಾಗಿ ಓದಬೇಕೆಂದು ಹೇಳಿ ನಾನು I I ಟಿಗೆ ಜನವರಿಯಲ್ಲಿ ಹೋಗಿದ್ದಾಗ ಮಗನನ್ನೂ ಸೊಸೆಯಾಗುವವಳನ್ನೂ ನನ್ನಲ್ಲಿಗೆ ಕರೆದುಕೊಂಡು ಬಂದು ಬರೆದಿರುವ ವಿಷಯಗಳನ್ನೆಲ್ಲ ಮನದಟ್ಟು ಮಾಡಿಸಿದರು. ಇಬ್ಬರೂ ಸೂತ್ರಕಾರರು ಹೇಳಿರುವ ಕ್ರಮವನ್ನು ಅವಶ್ಯವಾಗಿ ಅನುಸರಿಸಬೇಕೆಂದು ಸಂತೋಷವಾಗಿ ಒಪ್ಪಿಕೊಂಡರು.
ಹುಡುಗಿಯ ಊರು ಕೊಯಮತ್ತೂರು, ಆದುದರಿಂದ ವಿವಾಹ ಅಲ್ಲಿಯೇ. ಅಗ್ನಿಯನ್ನು ತರುವುದು ಹೇಗೆ ಎಂದು ಕೇಳಿದರು. ಕಾರಿನಲ್ಲಿಯೇ ಬರಬೇಕು ಅಂತ ಹೇಳಿದೆ. ಹತ್ತು ಗಂಟೆಗಳ ಕಾಲ ಪ್ರಯಾಣವಾಗುತ್ತದೆ, ಐನೂರ ಹತ್ತು ಕಿಲೋಮೀಟರ್ ದೂರ. ವಿವಾಹದ ದಿನವೇ ಹೊರಟು ಬರಲು ಸಾಧ್ಯವಾಗುವುದಿಲ್ಲ, ಏನು ಮಾಡುವುದು ಎಂದು ಕೇಳಿದರು. ಚಿಂತೆ ಇಲ್ಲ, ಮಾರನೇ ದಿನ ಬೆಳಗ್ಗೆ ಬೇಗ ಹೊರಟು ಬರಬಹುದು ಎಂದು ಹೇಳಿದೆ. ಸರಿ, ಹಾಗೇ ಏರ್ಪಾಡು ಮಾಡುತ್ತೇನೆ ಎಂದು ಹೇಳಿ ಹೊರಟು ಹೋದರು. ನಾನು ಮೈಸೂರಿಗೆ ಬಂದು ಬಿಟ್ಟೆ. ಕೊಯಮತ್ತೂರಿನಿಂದ ಐನೂರ ಹತ್ತು ಕಿಲೋಮೀಟರ್ಗಳ ದೂರ ಅಗ್ನಿಯನ್ನು ಕಾರಿನಲ್ಲಿ ತರುವುದು ಇವೆಲ್ಲ ಯಾರು ಮಾಡುತ್ತಾರೆ? ಚಿಂತೆ ಇಲ್ಲ, ಮಾರನೇ ದಿನ ಬೆಳಗ್ಗೆ ಬೇಗ ಹೊರಟು ಬರಬಹುದು ಎಂದು ಹೇಳಿದೆ. ಸರಿ, ಹಾಗೆಯೇ ಏರ್ಪಾಡು ಮಾಡುತ್ತೇನೆ ಎಂದು ಹೇಳಿ ಹೊರಟು ಹೋದರು. ನಾನು ಮೈಸೂರಿಗೆ ಬಂದು ಬಿಟ್ಟೆ. ಕೊಯಮತ್ತೂರಿನಿಂದ ಐನೂರು ಹತ್ತು ಕಿಲೋಮೀಟರ್ಗಳ ದೂರ ಅಗ್ನಿಯನ್ನು ಕಾರಿನಲ್ಲಿ ತರುವುದು ಇವೆಲ್ಲ ಯಾರು ಮಾಡುತ್ತಾರೆ ಎಂದು ಯೋಚಿಸಿ ವಿವಾಹಕ್ಕೆ ನಾನೇನೂ ಶ್ರಮಪಟ್ಟು ಹೋಗಬೇಕಾಗಿ ಬರಲಾರದು ಎಂದುಕೊಂಡು ನಿರಾಳವಾಗಿದ್ದು ಬಿಟ್ಟೆ. ವಿವಾಹಕ್ಕೆ ನಾವೇನೋ ಶ್ರಮಪಟ್ಟು ಹೋಗಬೇಕಾಗಿ ಬರಲಾರದೆಂದು ಯೋಚಿಸಿ ನಿರಾಳವಾಗಿ ಇದ್ದು ಬಿಟ್ಟೆ. ಅದಕ್ಕೆ ಸರಿಯಾಗಿ ಮೇ ತಿಂಗಳಿನಲ್ಲಿ ನನಗೆ ಹುಷಾರು ತಪ್ಪಿತು. ನಿತ್ಯ ತಲೆ ಸುತ್ತುವುದು, ಹೊಟ್ಟೆ ತೊಳಸಿ ವಾಂತಿಯಾಗುವುದು ಆರಂಭವಾಗಿ ಬಹು ಜರ್ಜರಿತನಾದೆ. ಸುಮಾರು ಹದಿನೈದು ಇಪ್ಪತ್ತು ದಿನಗಳು ಕಷ್ಟಪಟ್ಟೆ. ವಿವಾಹ ಮೇ ಕೊನೆಯಲ್ಲಿ. ಬೆಂಗಳೂರಿಗೆ ಕೆಲವು ವೈದಿಕ ಕೆಲಸಗಳಿಗೆ ಹೋಗಬೇಕಾಗಿತ್ತು. ಎಲ್ಲವನ್ನೂ ರದ್ದು ಮಾಡಿದೆ. ಶ್ರೀನಿವಾಸನ್ರವರ ಮಗನ ವಿವಾಹ ಮಾಡಿಸುವುದಕ್ಕೂ ಕ್ಯಾನ್ಸಲ್ ಮಾಡಬೇಕು ಎಂದುಕೊಂಡೆ. ಆದರೆ ಅವರ ಶ್ರದ್ಧಾತಿಶಯಗಳನ್ನು ನೆನೆಸಿಕೊಂಡು ಬರೆಯಲು ಮನಸ್ಸೇ ಬರಲಿಲ್ಲ. ಆದರೆ ನನ್ನ ಪರಿಸ್ಥಿತಿಯನ್ನು ವಿಶದವಾಗಿ ವರ್ಣಿಸಿ ಬಾಕಿ ಕಾರ್ಯಕ್ರಮಗಳನ್ನು ರದ್ದು ಮಾಡಿರುವ ವಿಷಯವನ್ನು ತಿಳಿಸಿ ಒಂದು ಕಾಗದ ಬರೆದೆ. ಅದನ್ನು ಓದಿ ಅವರು ಟಾಕಿ ಕಾರ್ಯಕ್ರಮಗಳನ್ನು ರದ್ದು ಮಾಡಿರುವ ವಿಷಯವನ್ನು ತಿಳಿಸಿ ಒಂದು ಕಾಗದ ಬರೆದೆ. ಅದನ್ನು ಓದಿ ಅವರು ನನಗೆ ವೃಥಾಶ್ರಮ ಕೊಡದೆ ವಿವಾಹಕ್ಕೆ ನೀವೇನೂ ಶ್ರಮ ತೆಗೆದುಕೊಳ್ಳಬೇಕಾದ್ದಿಲ್ಲ ಎಂದು ಬರೆಯುತ್ತಾರೇನೋ ಎಂದು ಕಾಯುತ್ತಿದ್ದೆ. ಆದರೆ ಅವರು ಜಗ್ಗಲೇ ಇಲ್ಲ. ಮೊದಲಿನ ಕಾರ್ಯಕ್ರಮದಂತೆ ನಾನು ವಿವಾಹಕ್ಕೆ ಮೂರು ದಿನ ಮುಂಚೆ ಹೋಗಿ ಹುಡುಗನಿಗೆ ವ್ರತಾದಿಗಳನ್ನು ಮಾಡಿಸಿ ಅವರ ಜೊತೆಯಲ್ಲಿಯೇ ಕೊಯಮತ್ತೂರಿಗೆ ರೈಲಿನಲ್ಲಿ ಹೋಗಬೇಕೆಂದು ನಿಶ್ಚಯವಾಗಿತ್ತು. ನನ್ನ ಪರಿಸ್ಥಿತಿ ತಿಳಿದ ಮೇಲೆ ವ್ರತ ಮಾಡಿಸಲು ನನಗೆ ವಿನಾಯಿತಿ ಕೊಟ್ಟು ಬೆಂಗಳೂರಿನಿಂದ ಕೊಯಮತ್ತೂರಿಗೆ ವಿಮಾನದಲ್ಲಿಯೇ ಬರುವಂತೆ ಟಿಕೆಟ್ ಕೊಟ್ಟು ಕಳಿಸಿಬಿಟ್ಟರು. ನನಗೇನು ಮಾಡಲೂ ತೋಚಲಿಲ್ಲ. ಆ ವೇಳೆಗೆ ತಲೆ ಸುತ್ತುವುದು, ವಾಂತಿ ಎಲ್ಲ ನಿಂತಿದ್ದವು. ಸ್ವಲ್ಪ ಶ್ರಮವಾದರೂ ಚಿಂತೆಯಿಲ್ಲ, ಅವರಿಗೆ ನಿರಾಶೆ ಮಾಡಬಾರದೆಂದು ಹೇಳಿ ಹೊರಟು ನಿಂತೆ. ವಿಮಾನದಲ್ಲಿ ಹೋಗಲೂ ಬೇಜಾರಾಯಿತು. ಅದೃಷ್ಟವಶಾತ್ ವಿವಾಹದ ಹಿಂದಿನ ದಿನ ಬೆಳಗ್ಗೆ ಕೊಯಮತ್ತೂರಿಗೆ ತಲುಪುವ ರೈಲಿನಲ್ಲಿ ಜಾಗ ಸಿಕ್ಕಿತು. ಅಲ್ಲಿಗೆ ಹೋದೆ. ಶ್ರಮವಾಗಬಾರದೆಂದು ಪ್ರತ್ಯೇಕವಾಗಿ ನನಗೆ ಗೆಸ್ಟ್ ಹೌಸ್ನಲ್ಲಿ ಛತ್ರದ ಹತ್ತಿರವೇ ಒಂದು ಎ ಸಿ ಕೊಠಡಿಯನ್ನು ಸಿದ್ಧಪಡಿಸಿದ್ದರು. ಆರಾಮವಾಗಿದ್ದೆ. ವಿವಾಹಕ್ಕೆ ಬೇಕಾದ ಸಂಭಾರಗಳನ್ನೆಲ್ಲ ಒಂದನ್ನೂ ಬಿಡದಂತೆ ಸಿದ್ಧಪಡಿಸಿದರು.
ಆದರೂ ನನಗೆ ಮನಸ್ಸಿನಲ್ಲಿ ಸ್ವಲ್ಪ ಅಳುಕು ಇದ್ದೇ ಇತ್ತು. ತಮಿಳುನಾಡಿನಲ್ಲಿ ವಿವಾಹದಲ್ಲಿರುವ ಕೆಲವು ಗೊಡ್ಡು ಸಂಪ್ರದಾಯಗಳು ಗೊತ್ತಿದ್ದವು. ಅವುಗಳನ್ನೆಲ್ಲ ಸಂಭಾಳಿಸುವುದು ಹೇಗೆ? ಅವರ ಗಳಗಳ ಮಾತಂತೂ ಎಷ್ಟು ಗಟ್ಟಿಯಾದ ಮಂತ್ರವನ್ನೂ ಮುಳುಗಿಸುವಂತಹದ್ದು. ಇವುಗಳು ಯಾವುದೂ ನನಗೆ ಸಹ್ಯವಾಗುತ್ತಿರಲಿಲ್ಲ. ಕೆಲವು ಸಮಯದಲ್ಲಿ ಸ್ವಲ್ಪ ಕಠಿಣ ಮಾತುಗಳಿಂದ ಟೀಕೆ ಮಾಡಿರುವುದುಂಟು. ಶ್ರೀನಿವಾಸನ್ನರಿಗೂ ಇದೆಲ್ಲ ಗೊತ್ತು. ಅವರು ಒಂದೇ ಮಾತು ಹೇಳಿದರು, ನೀವು ಆಚಾರ್ಯ ಸ್ಥಾನದಲ್ಲಿ ಕೂತು ಹೇಳಿದ ಮೇಲೆ ನಿಮ್ಮ ಮಾತಿಗೆ ವಿರೋಧ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ಕೊಟ್ಟಿದ್ದರು. ಪಾಪ, ಆದರೆ ಜನಗಳ ಮಾತನ್ನು ನಿಲ್ಲಿಸುವುದು ಹೇಗೆಂದು ಅವರಿಗೂ ತೋಚಲಿಲ್ಲ. ಕೊನೆಗೆ ವಿವಾಹದ ದಿನ ವಿವಾಹ ಸಂಸ್ಕಾರ ಆರಂಭವಾಗುವುದಕ್ಕೆ ಮುಂಚೆ ಮೂವತ್ತು ನಿಮಿಷ ವಿವಾಹದ ಬಗ್ಗೆ ಮಾತನಾಡಬೇಕೆಂದು ಕೇಳಿದ್ದರು. ಅದರಂತೆ ಮೈಕ್, ಲೌಡ್ ಸ್ಪೀಕರ್ ಸಿದ್ಧವಾಗಿತ್ತು. ಸರಿಯಾದ ವಿವಾಹ ಸಂಸ್ಕಾರ ಆರಂಭವಾಗುವುದಕ್ಕೆ ಮುಂಚೆ ಕನ್ಯಾ ಪ್ರತಿಪಾದನವಾಗಬೇಕು. ಅಲ್ಲಿಯ ಹೆಣ್ಣಿನ ಕಡೆ ಪುರೋಹಿತರಿಗೆ ಕಾವ್ಯ ಪ್ರತಿಪಾದನದವರೆಗೂ ಅದೇನೆಂದು ನಿಮ್ಮ ಶಾಸ್ತ್ರಗಳುಂಟೋ ಎಲ್ಲ ಮುಗಿಸಿ ಕನ್ಯಾ ಪ್ರತಿಪಾದನ ಮಾಡಿಸಿ ನನಗೆ ಬಿಟ್ಟು ಬಿಡಿ, ಆಮೇಲೆ ಯಾರೂ ತಲೆ ಹಾಕುವುದು ಬೇಡ ಎಂದು ಹೇಳಿದೆ. ಅವರೂ ಹಾಗೆಯೇ ಮಾಡಿದರು. ಆರಂಭ ಮಾಡುವುದಕ್ಕೆ ಮುಂಚೆ ವಿವಾಹ ಸಂಸ್ಕಾರದ ಮಹತ್ವ, ಅದನ್ನು ಮಾಡಿಕೊಳ್ಳುವವರು ಆನಂದ ಪಡಬೇಕಾದರೆ ಅದಕ್ಕೆ ಬೇಕಾದ ವಾತಾವರಣ, ಮುಖ್ಯವಾಗಿ ನಿಶ್ಶಬ್ದವಾಗಿರುವುದು, ಅಲ್ಲಿ ನಡೆಯುವ ಕ್ರಮ ಎಲ್ಲವನ್ನೂ ವಿವರಿಸಿ ಹೇಳಿ ಇನ್ನು ಒಂದು ಕಾಲು ಎರಡು ಗಂಟೆಗಳ ಕಾಲ ಯಾರೂ ವಧೂವರರನ್ನು ವಿಕ್ಷೇಪಗೊಳಿಸದೆ ನಿಶ್ಶಬ್ದವಾಗಿ ಇರಬೇಕೆಂದು ಪ್ರಾರ್ಥಿಸಿದೆ. ನನ್ನ ಪ್ರಾರ್ಥನೆ ಅವರಿಗೆ ಮುಟ್ಟಿತು ಅಂತ ಕಾಣುತ್ತೆ. ಎಲ್ಲ ಮುಗಿಯುವವರೆಗೂ ಸೂಜಿಗಲ್ಲು ಬಿದ್ದರೂ ಶಬ್ದ ಕೇಳುವಷ್ಟು ನಿಶ್ಶಬ್ದವಾಗಿ ಕೂತಿದ್ದರು. ಕೊನೆಯಲ್ಲಿ ಅಗ್ನಿರಕ್ಷಣೆ ಮಾಡಲು ತೆಗೆದಿಟ್ಟು ಮಾಂಗಲ್ಯ ಧಾರಣೆ ಮಾಡಿಸಿ ಇಬ್ಬರನ್ನೂ ಕುರ್ಚಿಯ ಮೇಲೆ ಕೂಡಿಸಿ ಬಂದವರೆಲ್ಲ ಆಶೀರ್ವದಿಸುವಂತೆ ಮಾಡಿದೆ. ಎಲ್ಲರೂ ಆನಂದಪಟ್ಟರು. ಅಭೂತಪೂರ್ವವಾದ ವಿವಾಹ ನಡೆದಿದೆ ಎಂದು ಹಲವರು ಬಂದು ಖುದ್ದಾಗಿ ಹೇಳಿ ಹೋದರು. ಅವರುಗಳಿಗೇ ಆಶ್ಚರ್ಯ, ತಮಿಳುನಾಡಿನಲ್ಲಿ ವಿವಾಹ ಇಷ್ಟೊಂದು ಗಂಭೀರತೆಯಿಂದ ವೇದನಾದ ಪೂರಿತವಾಗಿ ನಡೆಯುವುದು ಸಾಧ್ಯವೇ ಎಂದು. ಪ್ರಾತಸ್ಮರಣೀಯರಾದ ಮಹರ್ಷಿಗಳ ಕ್ರಮದಲ್ಲಿ ನಡೆಯುವುದು ಸಾಧ್ಯವೇ ಎಂದು. ಪ್ರಾತಸ್ಮರಣೀಯರಾದ ಮಹರ್ಷಿಗಳ ಕ್ರಮದಲ್ಲಿ ನಮ್ಮ ಕ್ಷುದ್ರ ಮನಸ್ಸುಗಳಿಂದ ಉಂಟಾಗಿರುವ ಯಾವ ಸಂಪ್ರದಾಯವನ್ನೂ ಬೆರೆಸದೆ ಒಂದು ಸಂಸ್ಕಾರವನ್ನು ಮಾಡಿದರೆ ಸಂಸ್ಕಾರವನ್ನು ಮಾಡಿಕೊಂಡವರಿಗೆ, ಅದನ್ನು ವೀಕ್ಷಿಸಿದವರಿಗೆ ಏನು ಆನಂದ ಉಂಟಾಗುತ್ತೆಂಬುದನ್ನು ಅಲ್ಲಿ ಕಾಣಬಹುದಾಗಿತ್ತು. ಅದಕ್ಕೆ ಅಲ್ಲವೇ ಆಲ್ಡಸ್ ಹಕ್ಸ್ಲೆ ಹೇಳಿದುದು, a well performed ritual is a work of art by which even a sceptical spectator will get a kick. ಚೆನ್ನಾಗಿ ನಡೆದ ಒಂದು ವೇದೋಕ್ತ ಕರ್ಮವೂ ಒಂದು ಕಲೆ. ನಾಸ್ತಿಕನಾದವನೂ ಅದನ್ನು ನೋಡಿದರೆ ಪುಲಕಾಂಕಿತನಾಗುತ್ತಾನೆ.
ಅಂತೂ ಯಾವ ಮಾನಸಿಕ ತುಮುಲಕ್ಕೂ ಅವಕಾಶವಿಲ್ಲದಂತೆ ವಿವಾಹ ನಡೆಯಿತು. ಸಾಯಂಕಾಲ ಅಗ್ನಿ ರಕ್ಷಣೆ ಮಾಡಿದೆವು. ಮಾರನೇ ದಿನ ಹೊರಡಲು ಮದ್ರಾಸಿನಿಂದ ತಮ್ಮವೇ ಎರಡು ಕಾರುಗಳನ್ನು ತರಿಸಿದ್ದರು. ಅವರೆಲ್ಲರೂ ರೈಲಿನಲ್ಲಿಯೇ ಮದ್ರಾಸಿನಿಂದ ಬಂದಿದ್ದರು. ಅಲ್ಲಿಂದ ಅಗ್ನಿಯನ್ನು ತೆಗೆದುಕೊಂಡು ಹೋಗುವುದಕ್ಕೋಸ್ಕರ ಮದ್ರಾಸಿನಿಂದ ಖಾಲಿ ಕಾರುಗಳನ್ನೇ ತರಿಸಿದ್ದರು. ಮಾರನೇ ದಿನ ಬೆಳಗ್ಗೆ ಏಳು ಕಾಲಿಗೆ ಹೊರಟೆವು. ಅವರ ಬಂಧುಗಳೆಲ್ಲರನ್ನೂ ವಿವಾಹದ ದಿನ ರಾತ್ರಿಯೇ ಮದ್ರಾಸಿಗೆ ಟ್ರೈನ್ನಲ್ಲಿ ಕಳಿಸಿಬಿಟ್ಟಿದ್ದರು. ಶ್ರೀನಿವಾಸನ್, ಅವರ ಧರ್ಮಪತ್ನಿ, ವಧೂವರರು, ನಾನು ಇಷ್ಟೇ ಜನ ಇದ್ದಿದ್ದು. ನನ್ನನ್ನೂ ಕಾರು ಪ್ರಯಾಣ ಶ್ರಮವಾಗುತ್ತದೆಂದು ವಿಮಾನದಲ್ಲಿ ಮದ್ರಾಸಿಗೆ ಹೋಗುವಂತೆ ಏರ್ಪಡಿಸಲು ಹೊರಟರು. ನಾನೇ ಬೇಡವೆಂದೆ. ಯಜ್ಞೇಶ್ವರನನ್ನು ತೆಗೆದುಕೊಂಡು ಹೋಗಬೇಕು. ಕೇವಲ ಅವರ ಜವಾಬ್ದಾರಿಗೆ ಬಿಡುವುದು ನ್ಯಾಯವಾಗಿ ಕಾಣಲಿಲ್ಲ. ಶ್ರಮವಾದರೂ ಚಿಂತೆಯಿಲ್ಲ, ನಾನೂ ಅವರ ಜೊತೆಯಲ್ಲಿಯೇ ಮದ್ರಾಸಿಗೆ ಬರುತ್ತೇನೆಂದು ಹೇಳಿದೆ. ನಾನು, ಶ್ರೀನಿವಾಸನ್, ಅವರ ಪತ್ನಿ ಒಂದು ಕಾರಿನಲ್ಲಿ, ಇನ್ನೊಂದು ಕಾರಿನಲ್ಲಿ ದಂಪತಿಗಳು. ಯಜ್ಞೇಶ್ವರನನ್ನು ನಾನು ಇಟ್ಟುಕೊಂಡೆ. ನನಗೆ ಒಂದೇ ಯೋಚನೆ ಇದ್ದದ್ದು, ಅವು ಎ ಸಿ ಇರುವ ಕಾರುಗಳು. ಎ ಸಿ ಇಲ್ಲದೆ ಹೋಗಲು ಸಾಧ್ಯವೂ ಇಲ್ಲ. ಆದರೆ ಎ ಸಿಯಲ್ಲಿ ಯಜ್ಞೇಶ್ವರ ಹೇಗಿರುತ್ತಾನೋ ಎಂಬ ಭಯ ಒಂದಿತ್ತು. ಅಗ್ನಿ ನಷ್ಟವಾದರೆ ಪ್ರಾಯಶ್ಚಿತ್ತ ಉಂಟು ನಿಜ. ಆದರೆ ಇಷ್ಟೆಲ್ಲ ಮಾಡಿ ಅಗ್ನಿಯನ್ನು ನಷ್ಟ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಯಾವ ತೊಂದರೆಯೂ ಇಲ್ಲದೆ ಸಾಯಂಕಾಲ ಐದು ಕಾಲು ವೇಳೆಗೆ ಮದ್ರಾಸಿನಲ್ಲಿ ಅವರ ಮನೆ ತಲುಪಿದೆವು. ಯಜ್ಞೇಶ್ವರನನ್ನು ಒಳಗೆ ತೆಗೆದುಕೊಂಡು ಹೋಗಿ ಭಾಂಡದಿಂದ ಹೊರಕ್ಕೆ ತೆಗೆದೆ. ಪಳಪಳ ಎಂದು ಯಜ್ಞೇಶ್ವರನು ಜೋರಾಗಿಯೇ ಇದ್ದನು. ಎಲ್ಲರಿಗೂ ಪರಮ ಸಂತೋಷವಾಯಿತು. ಮೇಲೆ ಪ್ರವೇಶ ಹೋಮ, ಆಗ್ನೇಯ ಸ್ಥಾಲೀಪಾಕಾದಿಗಳು ನಡೆದು ಔಪಾಸನೆ ಆರಂಭವಾಯಿತು. ನಾಲ್ಕು ದಿನಗಳು ಔಪಾಸನೆ ಮಾಡಿ ಐದನೇ ದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶೇಷ ಹೋಮ ಮಾಡಿ ಸೂರ್ಯೋದಯವಾದ ಮೇಲೆ ಪ್ರಾತರೋಪಾಸನ ನೆರವೇರಿಸಿ ಯಜ್ಞೇಶ್ವರನನ್ನು ಬೀಳ್ಕೊಟ್ಟೆವು. ದಂಪತಿಗಳು ವಿವಾಹಾಂಗವಾದ ನಾಂದಿ ಶ್ರಾದ್ದವನ್ನು ನೆರವೇರಿಸಿದರು. ಅಭೂತಪೂರ್ವವಾದ ವಿವಾಹ ಸಮಾರಂಭ ಹೀಗೆ ಚೆನ್ನಾಗಿ ಮುಗಿಯಿತು. ಶ್ರೀನಿವಾಸನ್ರವರ ಧರ್ಮನಿಷ್ಠೆಯ ಪ್ರಭಾವ, ವೈದಿಕರ ಮೇಲಿನ ಅವರ ಗೌರವ ಅಸದೃಶ. ವಿವಾಹ ಪೂರ್ತಿ ವೇದಾಧ್ಯಯನ ಸಂಪನ್ನರಾದ ಋತ್ವಿಜರನ್ನು ಆಹ್ವಾನಿಸಿ ಅವರಿಗೆ ದಕ್ಷಿಣೆಯಾಗಿಯೇ ಸುಮಾರು ನಲವತ್ತು ಸಹಸ್ರ ರೂಪಾಯಿಗಳನ್ನು ಮುಕ್ತ ಹಸ್ತದಿಂದ ಕೊಟ್ಟರು. ನಾನೂ ನನ್ನ ದೇಹದ ಅನಾರೋಗ್ಯದ ಸಲುವಾಗಿ ಇಂಥ ಶ್ರೀಮಂತ ಸಮಾರಂಭವನ್ನು ತಪ್ಪಿಸಿಕೊಂಡಿದ್ದರೆ ನನಗೂ ಮಾನಸಿಕವಾಗಿ ಬಹಳ ನಷ್ಟವಾಗುತ್ತಿತ್ತು. ಹಾಗೆಂದು ಹೇಳಿದಾಗ ಶ್ರೀನಿವಾಸನ್ ಅವರ ಸಹಜ ಸ್ವಭಾವದಂತೆ, "If you had not officiated, it would not have been a grand occasion.
ನೀವು ಆಚಾರ್ಯತ್ವ ವಹಿಸದೇ ಇದ್ದಿದ್ದರೆ ಇದು ಅಂಥ ಶ್ರೀಮಂತ ಸಮಾರಂಭವಾಗುತ್ತಿರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಮುಗಿದ ಮೇಲೆ ವಧೂವರರು, ನೂತನ ದಂಪತಿಗಳು ಬಂದು ನಮಸ್ಕರಿಸಿ ತಮ್ಮ ಆನಂದವನ್ನು ವ್ಯಕ್ತಪಡಿಸಿದರು. ಅದರಲ್ಲಿಯೂ ಆ ವಧುವು ನನ್ನ ಮುಂದೆ ಕುಳಿತು ನನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡು, ಮಾಮ, ಒಂದು ವೈದಿಕ ವಿವಾಹವೆಂದರೆ ಇಷ್ಟು ಚೆನ್ನಾಗಿರುತ್ತದೆಂದು ನಾನು ಅಂದುಕೊಂಡಿರಲಿಲ್ಲ. ನನಗೆ ಈ ವಿಧವಾದ ನಾಲ್ಕು ದಿನದ ವಿವಾಹ ಗೊತ್ತೇ ಇಲ್ಲ. ನನ್ನ ತಂದೆಯವರೂ ಆ ಹುಡುಗಿಗೆ ತಾಯಿ ಇಲ್ಲ. ನನ್ನನ್ನು ಕಳಿಸುವಾಗ ಆತಂಕದಿಂದ ಅದೇನೋ ನಾಲ್ಕು ದಿನ ಮಾಡ್ತಾರಂತೆ, ನಿನಗೆ ಎಷ್ಟು ಶ್ರಮವಾಗುತ್ತದೆಯೋ ಗೊತ್ತಿಲ್ಲ, ಹುಷಾರಾಗಿರು ಎಂದು ಹೇಳಿ ಕಳಿಸಿದ್ದರು. ಇಲ್ಲಿ ನೋಡಿದರೆ ಶ್ರಮ ಯಾವುದು? ನಾಲ್ಕು ದಿನಗಳೂ ಸಾತ್ವಿಕಾನಂದದ ಪರಾಕಾಷ್ಠೆ ಅನುಭವಿಸಿದೆವು. ಮಾಮ, thank you very much, ನಿಮಗೆ ಅನಂತ ಧನ್ಯವಾದಗಳು ಎಂದು ಹೇಳಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ನನಗೆ ನಮಸ್ಕರಿಸಿದಾಗ ನಾನು ಮನಸಾರೆ ಆಪಸ್ತಂಭ ಮಹರ್ಷಿಗಳಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸಿದೆ. ಹಾಗೆಯೇ ಶ್ರೀನಿವಾಸನ್ರವರ ಧರ್ಮನಿಷ್ಠೆಯನ್ನು ನೆನೆಸಿಕೊಂಡು ಆನಂದಪಟ್ಟೆ. ಇವತ್ತಿನ ಆಧುನಿಕ ಯುಗದಲ್ಲಿಯೂ ಮನಸ್ಸು ಮಾಡಿದರೆ ಪುಣ್ಯಶ್ಲೋಕರಾದ ನಮ್ಮ ಮಹರ್ಷಿಗಳು ನಮ್ಮ ಶ್ರೇಯಸ್ಸಿಗೋಸ್ಕರವೇ ವಿಧಿಸಿರುವ ಸಂಸ್ಕಾರಗಳನ್ನು ಚ ತು ತಪ್ಪದೆ ನಡೆಸಬಹುದೆಂಬುದನ್ನು ತೋರಿಸಿದ ಮಹಾನುಭಾವರು ಅವರು. ಆಧುನಿಕತೆಯ ಸಕಲ ಸೌಕರ್ಯಗಳನ್ನು ಅಳವಡಿಸಿಕೊಂಡು ಸಂಸ್ಕಾರದ ಪಾವಿತ್ರ್ಯವನ್ನು ಶುದ್ಧವಾಗಿ ಕಾಪಾಡಬಹುದು ಎಂಬುದನ್ನು ಇವತ್ತಿನ ಪ್ರಪಂಚಕ್ಕೆ ತೋರಿಸಿಕೊಟ್ಟು ಆದರ್ಶರಾಗಿ ಪ್ರಕಾಶಿಸುತ್ತಿರುವ ಶ್ರೀನಿವಾಸನ್ರವರಿಗೆ ನನ್ನ ಅನಂತ ಕೃತಜ್ಞತೆಗಳು.